ನಾವು ಅಭಿವೃದ್ಧಿ ವಿರೋಧಿ ಅಲ್ಲ, ಅಭಿವೃದ್ಧಿ ಬೇಕಾಗಿದೆ. ನಾನೇ ಎಷ್ಟೋ ಸತಿ ಹೇಳಿದ್ದೀನಿ, ಬೇಕಾದಷ್ಟು ಕಡೆ ನಮ್ಮ ಟ್ರಾಫಿಕ್ ಸಮಸ್ಯೆ ಮೈಸೂರು ಒಂದು ಏನು ಈ ಹಳೆ ಮೈಸೂರು ನಗರ ಏನಿದೆ ಅದರ ಒಂದು ಆಚೆ ಅತಿ ಅವಶ್ಯ ಬೇಕಾಗಿದೆ. ರಿಂಗ್ ರೋಡಿನ ಅಭಿವೃದ್ಧಿ ಮಾಡಬೇಕಾಗಿದೆ, ಬೇರೆ ಬೇರೆ ಯೋಜನೆಗಳು ತರಬೇಕಾಗಿದೆ. ಆದರೆ ಈ ಒಂದು ನಿರ್ದಿಷ್ಟವಾಗಿ ಈ ಒಂದು ಪಾರಂಪರಿಕ ನಗರದ ಒಂದು ಕಲೆ, ನಮ್ಮ ಗುರುತು, ಆ ಸಂಸ್ಕೃತಿಯನ್ನು ಏನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿದೆ. ಮುಖ್ಯಮಂತ್ರಿ ಅವರು ಕೂಡ ನಿನ್ನೆ ಒಂದು ಗ್ರೇಟರ್ ಮೈಸೂರು ಸಭೆಯಲ್ಲಿ ಅದೇ ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ. ಮೈಸೂರು ನಗರದ ಪಾರಂಪರೆ ಸಂಸ್ಕೃತಿ ಬದ್ಧವಾದಂಥ ಯೋಜನೆಗಳು ರೂಪಿಸಿ ಅಂತ ಹೇಳಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಇವರು ಕೂಡ ಮುಂದುವರಿಲಿ ಅಂತ ನಾವು ಆಗ್ರಹಿಸ್ತಾ ಇದ್ವಿ. ಅದು ಒಳ್ಳೆಯ ಒಂದು ಘೋಷಣೆ, ಒಳ್ಳೆಯ ಒಂದು ಹೇಳಿಕೆ. ನಾವು ಅದೇ ನಿಟ್ಟಿನಲ್ಲಿ ಇವರು ಮಾಡಲಿ, ಅವ್ರ ಮಾತಂಗೆ ಅವ್ರು ಹೇಳಿದಂತೆ, ಅವ್ರು ಹೇಳಿಕೆಯಂತೆ ಅವ್ರು ಮುಂದುವರಿಲಿ, ನಮ್ಮದೇನು ವಿರೋಧ ಇಲ್ಲ. ಈ ಫ್ಲೈಓವರು ಅಗತ್ಯವಿಲ್ಲ. ನೀವೆಲ್ಲರೂ ಓಡಾಡ್ತೀರ, ನಾವೆಲ್ಲರೂ ಇಲ್ಲಿ ಪ್ರೆಸ್ನವ್ರು ಇರ್ಬೋದು, ನಾವು ಜನಪ್ರತಿನಿಧಿ ಇರ್ಬೋದು, ಜನಸಾಮಾನ್ಯರಿರ್ಬೋದು, ಮೈಸೂರು ನಾಗರಿಕರು ಇರ್ಬೋದು, ನಿತ್ಯ ಆ ಬೀದಿ ಮೇಲೆ ಓಡಾಡೋದು ನಾವು. ಮೆಟ್ರೋಪೋಲ್ ಸರ್ಕಲ್ಲು, ಜಲದರ್ಶಿನಿ, ಕಲಾಮಂದಿರ ನಿತ್ಯ ಅಲ್ಲಿ ಜಯಲಕ್ಷ್ಮೀಪುರಮ್ಮು, ಗೋಕುಲಮ್ಮು ಮತ್ತು ಇತ್ಯಾದಿ ಅಲ್ಲಿ ಇನ್ನೂ ದೂರ ಹಿಂಕಲ್ ಉಟ್ಕೊಳ್ಳಿ ಎಲ್ಲರೂ ಬರೋದು ಆ ಬೀದಿಯಲ್ಲೇ. ನಮ್ಮೆಲ್ಲರಿಗೂ ಆ ಟ್ರಾಫಿಕ್ ಎಲ್ಲಿ ಟ್ರಾಫಿಕ್ ಸಮಸ್ಯೆ ಇರೋದು ಆ ರೋಡ್ ಮೇಲೆ ನಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನು ನಿಖರವಾಗಿ ಅವ್ರು ಬಗೆಹರಿಸಬೇಕಾಗಿದೆ. ಇಲ್ಲಿ ಮೆಟ್ರೋಪೋಲ್ ಸರ್ಕಲ್ಲಿಂದ ನಮ್ಮ ಐಶ್ವರ್ಯ ಪೆಟ್ರೋಲ್ ಬಂಕ್ವರೆಗೂ ಫ್ಲೈಓವರ್ ಅಗತ್ಯವಿಲ್ಲವೇ ಇಲ್ಲ. ಮತ್ತು ಫ್ಲೈಓವರ್ಗಳು ಬೇಕಾದಷ್ಟು ಸಂಶೋಧನೆಗಳಿದ್ದಾವೆ. ಅದು ಟ್ರಾಫಿಕ್ನ ಬರೀ ಒಂದು ಪಾಯಿಂಟಿಂದ ಬೇರೆ ಪಾಯಿಂಟ್ಗೆ ಹೋಗಿ ಹಾಕತ್ತೆ. ಅದು ಶಾಶ್ವತವಾದಂಥ ಪರಿಹಾರ ಅಲ್ಲ. ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ವರೆಗೆ ಇವರು ಮೈಸೂರಲ್ಲಿ ಜನಸಂಖ್ಯೆ ಇಲ್ಲದೆ ಇರೋ ಕಾರಣಕ್ಕಾಗಿ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. ಇದು ಜನಸಂಖ್ಯೆ ಆಧಾರ ಕೂಡ ಇವತ್ತು ತೆಗ್ದಿದೆ, ಅದು ಇಲ್ಲ. ಸೊ ಪುನಃ ಮೆಟ್ರೋ ಏನು ಪ್ರಸ್ತಾಪ ಮಾಡೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ನಾವು ಕೂಡ ಕೈ ಜೋಡಿಸ್ತೀವಿ, ನಾವು ಅದರ ಪರ ಇದ್ದೀವಿ. ನಮ್ಮ ಪಾರಂಪರಿಕ ನಗರದಲ್ಲಿ ಅಂಡರ್ಗ್ರೌಂಡ್ ಮಾಡುವಂಥದ್ದು ವ್ಯವಸ್ಥೆ ಇದೆ. ಈಗ ಫೋರ್ಟ್ ಕಡೆ ಮುಂಬೈನಲ್ಲಿ ಅಂಡರ್ಗ್ರೌಂಡೇ ಮಾಡಿರೋದು, ಯಾಕಂದರೆ ಅಲ್ಲೂ ಕೂಡ ಪಾರಂಪರಿಕತೆ ಉಳಿಸ್ಬೇಕು ಅಂತ ಆ ಮೆಟ್ರೋ ಪೂರ್ತಿ ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಮತ್ತು ರೋಡ್ ಕೆಳಗೆ ಹೋಗುತ್ತದು. ಯಾವುದೇ ಒಂದು ಕಟ್ಟಡ ಒಂದು ಏನು ಸ್ಟ್ರಕ್ಚರಲ್ ಏನು ಸಮಸ್ಯೆ ಬರದೇನೆ ಆ ಥರ ಒಂದು ಒಳ್ಳೆ ಮೆಟ್ರೋ ಮಾಡಿದ್ದಾರೆ ಮುಂಬೈಯಲ್ಲಿ. ಮೈಸೂರಲ್ಲೂ ಅದೇ ಮಾಡ್ಬೋದು. ನೀವು ಪ್ರಸ್ತಾಪ ಮಾಡಿ ಮುಂದುವರಿಯೋಣ, ನಾವು ಕೂಡ ಕೈ ಜೋಡಿಸ್ತೀವಿ. ಇಂಥ ಒಂದು ಅಭಿವೃದ್ಧಿಯ ಒಂದು ಹೆಸರಿನಲ್ಲಿ ಇಂಥ ಒಂದು ಯೋಜನೆ ಮಾಡೋದು, ಅಗತ್ಯವಿಲ್ಲದೆ ಇರ್ತಕ್ಕಂಥ ಯೋಜನೆ ಮಾಡೋದು ಅವಶ್ಯಕತೆ.